Hey guys, good morning and welcome back to my YouTube channel. So ಇವತ್ತಿನ vlog Sunday vlog. So yeah, already like twelve fifteen ಆಗಿದೆ. I am starting now because Sunday is cooking day. So ಇವತ್ತು ನಾನು ಚಿಕನ್ ಮಂಚೂರಿ ಮಾಡ್ತಿದ್ದೀನಿ. ಸೊ ನಾನು ಗೋಬಿ ಮಂಚೂರಿ ಮಾಡಿದ್ದೆ ಮೊನ್ನೆ, ಅದು ರೆಸಿಪಿನೇ ಚಿಕನಲ್ಲಿ ಮಾಡ್ತಾಯಿದ್ದೀನಿ. ಸೊ ರೆಸಿಪಿ ನಾನು <coughs> ಶಾರ್ಟ್ಸಲ್ಲಿ ಹಾಕಿದ್ದೀನಿ ಗೋಬಿ ಮಂಚೂರಿದು. ಸೊ ಸೇಮ್ ರೆಸಿಪಿ ಚಿಕನಲ್ಲಿ ಮಾಡ್ಕೊಳ್ಳಿ ಆ್ಯಂಡ್ ಕ್ಯಾಪ್ಷನಲ್ಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. So let's get into the video. ಇವತ್ತಿನ ದಿನಚರಿ ಹೇಗಿರುತ್ತೆ ಅಂತ ನೋಡೋಣ. Let's get started. Chicken ಮಂಚೂರಿಗೆ ಏನೇನು ಬೇಕು ಅಂತ ಇಷ್ಟೇ ಗೈಸ್. ಈರುಳ್ಳಿ, ಕ್ಯಾಪ್ಸಿಕಮ್, ಮೆಣಸಿನ್ಕಾಯಿ ಆ್ಯಂಡ್ ಗಾರ್ಲಿಕ್. ಈಗ ಚಿಕನ್ನ ಮ್ಯಾರಿನೇಟ್ ಮಾಡಿಬಿಟ್ಟು ಈಗ ಕರಿತಾ ಇದ್ದೀನಿ. ಗೋಲ್ಡನ್ ಬ್ರೌನ್ ಆಗೋ ತನಕ ಆಲ್ರೆಡಿ ಆಗಿದೆ. ಸೊ ಇದನ್ನು ತೆಗಿಯೋಣ. ಫೋನ್ ಇಟ್ಕೊಂಡು ತೆಗಿಯೋಕ್ಕಾಗಲ್ಲ ಗೈಸ್. ಓಯ್ ಶಿಟ್, ನಂದು ರೆಡಿ ಆಗ್ತಾ ಇದೆ. ಎಲ್ಲ ಕಲ್ತು ಇಟ್ಕೊಂಡಿದ್ದೀನಿ. ನಮ್ಮ ಜೋಸ್ನಕ್ಕ ಅವರು ಕುಟ್ಟುತ್ತಾ ಇದ್ದಾರೆ. ಸೌಂಡು ತಿಳಿಸಾರು ಮಾಡ್ತಾ ಇದ್ದಾಳೆ. ನಾನು ಈಗ ತುಂಬ ಸೌಂಡ್ ಮಾಡ್ತಿದ್ದಾಳೆ ಗೈಸ್. ನನ್ನ ತಂಗಿ ಹೆವಿ ಸೌಂಡ್ ಮಾಡ್ತಿದ್ದಾಳೆ. ನನ್ನ chicken manchurian is ready guys. Same ಈ ಬೀಜಿಂಗ್ ಬೈಟ್ಸಲ್ಲೆಲ್ಲ ಮಾಡ್ತಾರಲ್ಲ ಹಂಗೆ ಇದೆ. ಆ್ಯಂಡ್ ಇವಳು ತಿಳಿಸಾರು is ready ಅಂದರೆ ಅದು ಕುದಿಬೇಕು, ಇಟ್ಬಿಟ್ಟು ಹೋಗಾಳೆ. ನಮ್ಮ ನಮ್ಮ Beijing bites chicken is ready. Yum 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 guys. ಆಗಲೇ ಹಬ್ಬಕ್ಕೆ ನಮ್ಮಮ್ಮ ಸಕ್ಕರೆ ಹೆಚ್ಚು ತಂದಿದ್ರು.
ಅಲ್ಲಿ ಬಾರೆ ಬ್ಲಾಕ್ ಮಾಡಕ್ಕೆ ಅಂತ ಪಾಪ ಹುಡುಗಿ ಕೈಲಿ.
ಅಮ್ಮ ಎಲ್ಲಿ ಕರೀಲಿಲ್ಲ ಅಮ್ಮ ನೀವು? ಬಿಸಿಲಲ್ಲಿ ಈಚೆಗಡೆ ನಿಂತ್ಕೊಂಡಿದ್ದೀನಿ ಕಣೆ. ಎಷ್ಟು ಬಿಸಿಲು ಗೊತ್ತಾ ಅಲ್ಲಿ, ಮಖ ಎಲ್ಲ ಟ್ಯಾನ್ ಆಗಿದೆ ನಂದು.
ಸನ್ಸ್ಕ್ರೀನ್ ಹಚ್ಕೊಂಡು ಹೇಳ್ತಾನೆ ಬಿಡು.
ಬೆನ್ನಿಗೆ ಒಳ್ಳೆ ಬಿಸಿಲು ಹೊಡಿತಿದೆ.
ಕೋಳಿ ಸರ್ಕಲ್ ಹತ್ರ. ಹ್ಮ್
ಸೂಪರ್ ಆಗಿದೆ.
ಹಾಲಾಗಿ ಮಾಡಿದ್ದು ಇದೇ ಪ್ಯೂರು.
ಓಕೆ ಗಾಯ್ಸ್, ಇವಾಗ ನನ್ನ ತಂಗಿ ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ನೋಡಿದ್ದಾಳೆ, ಟ್ರೆಂಡಿಂಗಲ್ಲಿದೆ makeup transition video. So we are doing that makeup transition. So ಬನ್ನಿ ಮಾಡೋಣ. ಇದು ನನ್ನ ಬಿಫೋರ್ ಲುಕ್, ಆಫ್ಟರ್ ಆಮೇಲೆ ತೋರಿಸ್ತೀನಿ. ಹೇರ್ ಸ್ಟೈಲ್ ಸೇಮೇ, ಹೇರ್ ಸ್ಟೈಲ್ ಏನೂ ಇಲ್ಲ, ಬಟ್ ಬರೀ ಮೇಕಪ್ ಅಷ್ಟೇ. So yeah, let's get into the video. So guys, ಇದು ನನ್ನ ಫೈನಲ್ ಲುಕ್. ಹೀಗಿದೆ ಮೇಕಪ್. ಈಗ ನಾನು ರೀಲ್ಗೆ ಅಂತ ಎಲ್ಲ ತಗೊ ಮಾಡ್ಕೊಂಡಾಯಿತು ವೀಡಿಯೋ. ಆ್ಯಂಡ್ ಯಾ, ಈ ಟಾಪು, ಇದೊಂದು ನೆಕ್ ಪೀಸ್, ಇದನ್ನು ಹಾಕ್ಕೊಂಡಿದ್ದೆ. ಹೇರ್ ಸ್ಟೈಲ್ ಇದಲ್ಲ, ಹೇರ್ ಸ್ಟೈಲ್ ಆ್ಯಕ್ಚುಲಿ ಮಧ್ಯೆ ತೆಗೆದಿದ್ದೆ. ಈಗ ಸದ್ಯಕ್ಕೆ ಸೈಡ್ ವಾಚ್ ಇದೆ. So yeah guys, this is my look. ಚೆನ್ನಾಗಿ ಕಾಣ್ತಿದೆ.
ಯಾವ ಊರ್ದು?
ಆ ಕಡೆ ಶಿರಾ.
ಶಿರಾ.
ಆಯ್ತು
ಅಲ್ಲಿಂದ ಬರುತ್ತೆ ಹೇಳಿ.
ಆಯ್ತು ಹ್ಞೂ
ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ. ಹ್ಞೂ, ಹಚ್ಚ
ಎಲ್ಲಿ ಇಲ್ಲಿ ಪಾದಕ್ಕೆ
ಹಚ್ಚು ಪಾದಕ್ಕೂ ಅಣ್ಣಕ್ಕೂ ಹಣೆಗೂ.
ಜಸ್ನಾ ತಿನ್ಸ್ಬಾ. Harshitha ಇಬ್ರು ಇಟ್ಕೊಂಡ.
ಗಂಧನ ಹಾಕ್ಬಿಟ್ಟು ಬಿಡಪ್ಪ ಬಿಡು.
ಹಾಂ
ಗಂಧನೂ ಹಾಕ್ಬಿಡುದು ಒಳಗಡೆ ಬಂದು ಒಳ್ಳೇದಾಗುತ್ತೆ.
ಹ್ಞೂ ಆಯ್ತು.
ಎಷ್ಟೋ ಜನ ಕೇಳ್ಕೊಂತಾರೆ, ಒಳಗಡೆ ಬಂದರೆ ಗಂಧಲ ಹಾಕಪ್ಪ ಅಂತ.
ಹ್ಞೂ ಒಳಗಡೆ
ಒಳಗಡೆ ಈ ಥರ ಬಂದರೆ ಒಳ್ಳೇದಪ್ಪ, ಹಾಕೋಗ್ಲಿರಪ್ಪ, ಕರ್ಕೊಂಡು ಹೋಗ್ಬೇಡ ನಮ್ಮ ಮನೆಯಿಂದ ಅಂತ.
ಗಂಧಾಕ್ರೆ ಒಳ್ಳೇದು ಗೊತ್ತು. ಹ್ಞೂ ಹಾಂ ಹಚ್ಕೊಂಬಿಡು ಜೋ.
ಊರಿನ ಕಡೆ ಹೆಚ್ಚು.
ಹ್ಞೂ ಬರ್ತೀನಿ. ಆಯ್ತು, ಮುಟ್ಕೊತೀನಿ. ನಾನು ಸಿಕ್ಸ್.
ಸೊ ಗೈಸ್, ಇವತ್ತು ಸಂಕ್ರಾಂತಿ ಹಬ್ಬ. ಬೆಳಗ್ಗೆ ಹಾಕಿದ್ನಲ್ಲ ವೀಡಿಯೋ, ಅದಾದಮೇಲೆ ಇವಾಗ ಸಂಜೆ ಒಂದು ಗೆಟ್ ರೆಡಿ ವಿತ್ ಮೀ ರೀ ರೀಲ್ಗೆ ನಾನು ಶೂಟ್ ಮಾಡಿದೆ. Makeup ಮಾಡ್ಕೊಂಡಿರೋದು ಇವತ್ತು ನಾನೇ ಮಾಡ್ಕೊಂಡಿರೋದು ಸಿಂಪಲಾಗಿ. ಸೊ ಇದು ನನ್ನ outfit of the day and ಇದು ನನ್ನ ವೀಕ್ಲಿ ವ್ಲಾಗ್ ಆಗಿದೆ. ಒನ್ ವೀಕಲ್ಲಿ ಫುಲ್ ಏನು ಮಾಡ್ತೀನಿ ಅದನ್ನಾಗಿದೆ. ನಿನ್ನೆ ಏನು ಮಾಡಿದೆ ಏನೂ ನಾನು ಹಾಕಿಲ್ಲ, because ನಾನು ತುಂಬ ಸೋಂಬೇರಿಯಾಗಿ ಹೋಗ್ಬಿಟ್ಟಿದ್ದೀನಿ ವ್ಲಾಗ್ ಮಾಡೋಕ್ಕೂ. ಆ್ಯಂಡ್ ಎಸ್ ಗೈಸ್ ಗೈಸ್ ನೋಡಿ, ನಾನು ಶೂಟ್ ಮಾಡಬೇಕಾದ್ರೆ ಇಲ್ಲಿ ಟೇಬಲ್ ಹಾಕ್ಕೊಂಡು ಇಲ್ಲೆಲ್ಲ ಇಟ್ಕೊಂಡಿದ್ದೀನಿ. ಎಲ್ಲ ಇಲ್ಲಿ ಇಟ್ಕೊಂಡು ಇದನ್ನು ಇಷ್ಟು ಕೆಳಗಡೆಗೆ ಮಾಡಿ ಇಲ್ಲಿ ಕೂತ್ಕೊಂಡು ಇಲ್ಲಿ ಶೂಟ್ ಮಾಡೋದು. ಆ್ಯಂಡ್ ಇಲ್ಲಿ ನೋಡಿ ಗೈಸ್, ಮೆಸ್ಸು. ಗೈಸ್, ಇವಾಗ ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗ್ತಾ ಇದ್ದೀವಿ ಎಳ್ಬೀರಕ್ಕೆ. ನೋಡಿ ಗೈಸ್, ನನ್ನ ತಂಗಿ ಶೋಕಿನ ಹೊಸ ಗಾಗಲ್ಸ್ ಹಾಕೊಂಡು.
ನನ್ನ ತಮ್ಮಂದು.
ಅವನಿಲ್ಲ, ಅವ್ನ ಗಾಗಲ್ಸ್ ಹಾಕೊಂಡು ಇಲ್ಲಿ ಇವಳು ಶೋಕಿ ಮಾಡ್ತಾವಳ.
Just checking. ನಾನು ಹೇಳ್ದೆ, ನೀನು ಹೊಸ ಗಗಸ್ ಹಾಕೊಂಡು ನೋಡ್ಬಿಟ್ಟೆ.
ಪರ್ಸ್ ಪರ್ಸ್
ಗಗಸ್ ಹಾಕೊಂಡು ಕುತ್ಕೊಳ್ಳ.
ವೈಟ್ ಗಾಗಲ್ಸ್ ಹಾಕೊಂಡು, ವೈಟ್ ಬಟ್ಟೆ ಹಾಕೊಂಡು.
ವೈಟ್ ಲೈಟ್
ನೀನೇನು ಕೇಸ್ ಹಾಕಿರೋದಾ, ಮಿರರ್ ಹಾಕಿರೋದಾ?
ಕೇಸು.
ಕೇಸು.
ಯಾಕೆ ಆಚೆ ಹೋದಾಗ ಬ್ಲಾಕ್ ಮಾಡಿ.
ಚೈನಾ.
ಇವತ್ತು ವೆಡ್ನೆಸ್ಡೇ ಆ್ಯಂಡ್ ಇವಾಗ ತಾನೇ ಜಸ್ಟು ಲೈಟಾಗಿ ಇಲ್ಲಿ ವರ್ಕೌಟ್ ಮಾಡಿ ನಿಂತ್ಕೊಂಡೆ. I mean ವ್ಲಾಗ್ ಮಾಡೋಣ ಅಂತ. ನಾನು ವೀಕ್ಲಿ ವ್ಲಾಗ್ ಮಾಡ್ತಿದ್ದೀನಿ ಅನ್ನೋದೇ ಮರ್ತೋಗ್ತಾ ಇದ್ದೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನು ಅಂತ ಅಂದರೆ, ನಾನು ಆ್ಯಕ್ಚುಲಿ ಸಂಡೇ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಸಂಡೇ ನಾನು ಏನೂ ಮಾಡಲಿಲ್ಲ. ಆಮೇಲೆ ಅಂದ್ಕೊಂಡೆ, ಯಾಕೆ ಯಾವತ್ತೂ ಟ್ರೈ ಮಾಡಿಲ್ಲ, ವೀಕ್ಲಿ ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡೋಕ್ಕೆ ಅಂತ ಮಾಡಿದೆ.
ಮಂಡೇ ನಾನು ಏನೂ ಮಾಡೋಕ್ಕಾಗಿಲ್ಲ, ಅವತ್ತು ಫುಲ್ ಸೋಂಬೇರಿಯಾಗಿದ್ದೆ. ಸೊ ನಿನ್ನೆ ಸಂಕ್ರಾಂತಿ ಹಬ್ಬ. ಆ್ಯಂಡ್ ಸಂಕ್ರಾಂತಿ ಹಬ್ಬ ಎಲ್ಲರ ಮನೇಲೂ ಲೈಕ್ ನಾರ್ಮಲಾಗೆ ಮಾಡೋದು. ನಾವು ಚಿಕ್ಕವರಿದ್ದಾಗೇನೋ ಫುಲ್ ರೆಡಿ ಆಗಿಬಿಟ್ಟು ಎಳ್ಬೀರಕ್ಕೆಲ್ಲ ಹೋಗ್ತಾಯಿದ್ವಿ. ಈ ಸತಿ ಈ ನಾನು ಆಲ್ಮೋಸ್ಟ್ ಕಾಲೇಜ್ ತನಕ ಇದ್ದಾಗಲೂ ಎಳ್ಬೀರಿದ್ದೀನಿ. ಅದು ಬಿಟ್ಟರೆ ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗಿ ಬಂದ್ವಿ ಅಷ್ಟೇ. ಇನ್ನೇನು ಲೈಕ್ ಸಂಕ್ರಾಂತಿ ಹಬ್ಬ ಏನು ಅಷ್ಟೊಂದು ಇದಿರಲ್ಲ. ಸೊ ಅದಕ್ಕೆ ಸಂಕ್ರಾಂತಿ ಹಬ್ಬದ್ದು ವ್ಲಾಗು ನಾನು ಸಪ್ರೇಟಾಗಿ ಮಾಡೋಕ್ಕೋಗಿಲ್ಲ, ಎಲ್ಲ ವೀಕ್ಲಿ ವ್ಲಾಗಲ್ಲೇ ಸೇರಿಸೋಣ ಅಂತ. ಆ್ಯಂಡ್ ಇವತ್ತು ಒಂದು ವ್ಲಾಗ್ ಮಾಡಬೇಕು, ಅಪ್ಲೋಡ್ ಮಾಡಿರ್ತೀನಿ ಆಲ್ರೆಡಿ ಆಬ್ವಿಯಸ್ಲಿ. ಹೇರ್ ಕೇರ್ ಬಗ್ಗೆ ಅಂದರೆ ನಾನು ಶಾಂಪು ಯೂಸ್ ಮಾಡೋದು ಬಿಟ್ಟಿದ್ದೀನಿ. ಸೊ ಏನು ಯೂಸ್ ಮಾಡ್ತಿದ್ದೀನಿ ಅಂತೆಲ್ಲ ಒಂದು ವ್ಲಾಗ್ ಮಾಡೋಣ ಅಂತ ನಾನು ನಿನ್ನೆನೇ ಅಂದ್ಕೊಂಡೆ, ನಿನ್ನೆನೂ ಆಗಲಿಲ್ಲ ಮೊನ್ನೆನೂ ಆಗಲಿಲ್ಲ, ಅದಕ್ಕೆ ಇವತ್ತು ಮಾಡ್ತಾಯಿದ್ದೀನಿ. ಆ್ಯಂಡ್ ಅದು ಅಪ್ಲೋಡ್ ಆಗಿರುತ್ತೆ ವೀಡಿಯೋ, ನೋಡಿ ಏನಕ್ಕೆ ಏನು ಅಂತ. ಸೊ ಗೈಸ್, ಮಧ್ಯಾಹ್ನಕ್ಕೆ ಆಲೂಗೆಡ್ಡೆ ಫ್ರೈ ಮಾಡ್ತಾಯಿದ್ದೀನಿ, ಬೇಯಕ್ಕಿಟ್ಟಿದ್ದೀನಿ, ಅನ್ನ ಇದೆ. ಏನು ಸಾರು ಅಂದರೆ ಬೇಳೆ ತಿಳಿಸಾರು, ಅದಕ್ಕೋಸ್ಕರ ಆಲೂಗಡ್ಡೆ ಫ್ರೈ ಮಾಡ್ತಾಯಿದ್ದೀನಿ ನೆಂಚ್ಕೊಳ್ಳೋಕ್ಕೆ. ಓ ನೀರು ಸೀದೋಗಿದೆ, ಬೆಂದೋಗ್ಬಿಡಿದೆ ಗೈಸ್ ಫುಲ್ಲು ನೋಡಿ. ಇದಕ್ಕೆ ಇವಾಗ ನಾನು ಏನು ಹಾಕಿಲ್ಲ, ಬರೀ ಉಪ್ಪು ಮತ್ತು ಅರಿಶಿನ ಹಾಕಿದ್ದೆ. ಇವಾಗ ಸ್ವಲ್ಪ ಖಾರ ಪುಡಿ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ತೀನಿ. ಸೊ ಅವಾಗ ನೀಟಾಗಿ ಆಗುತ್ತೆ. Guys, almost like many months ಆಯಿತು ನಾನು ಟೆರೆಸ್ ಮೇಲೆ ಬಂದು ಸನ್ಸೆಟ್ ನೋಡಿ. ಸನ್ಸೆಟ್ ನೋಡಬೇಕು ಅಂದರೆ ಆ್ಯಕ್ಚುಲಿ ಸ್ವಲ್ಪ ಮೋಡನೂ ಆಗೋದು ಯಾವಾಗ್ಲೂ. ಆ್ಯಂಡ್ ಕಾಣ್ತಿರ್ಲಿಲ್ಲ ಮುಂಚೆ ಎಲ್ಲ, ಸ್ವಲ್ಪ ಈ ಕಡೆ ಕಾಣ್ತಿತ್ತು ಇಲ್ಲಿ, ಇವಾಗ ಸ್ವಲ್ಪ ಆ ಕಡೆ ಹೋಗುತ್ತೆ ನೋಡಿ, ಅಲ್ಲಿದೆಯಲ್ಲ ಆ ಕಡೆ ಹಂಗ ಅಲ್ಲಾಗೋದು. ಸೊ ಕಾಣ್ತಿರ್ಲಿಲ್ಲ. ಇವತ್ತು ಸನ್ಸೆಟ್ ಕಲರ್ ಚೆನ್ನಾಗಿದೆ ಆ್ಯಕ್ಚುಲಿ, ಸ್ಕೈ ಕಲರ್ ಚೆನ್ನಾಗಾಗಿದೆ ಅಂತ ನೋಡೋಕ್ಕೆ ಅಂತ ಬಂದೆ, ಬಟ್ ಅಲ್ಲೂ ಮೋಡ ಆಗಿದೆ ಆ್ಯಸ್ you can see ನೋಡಿ. ಬಟ್ ಕ್ಲೌಡ್ಸ್ ಮಾತ್ರ ತುಂಬ ಚೆನ್ನಾಗಿದೆ ಇವತ್ತು. ಬೆಳಗ್ಗೆನೂ ತುಂಬ ಚೆನ್ನಾಗಿತ್ತು, ಇವತ್ತು ಚೆನ್ನಾಗಿದೆ. ಆ್ಯಂಡ್ ಆ್ಯಕ್ಚುಲಿ ನಿನ್ನೆ ಮೊನ್ನೆ ಎಲ್ಲ ಫುಲ್ ಮೂನ್ ಇತ್ತು, ಫುಲ್ ಮೂನ್ ಇತ್ತು ನಾನು ಫೋಟೋ ತೆಗೆಯೋಣ ಅಂತ ಅಂದ್ಕೊಂಡ್ರೆ ಫುಲ್ ಎರಡು ದಿನನೂ ಫುಲ್ ಮೋಡ ಆಗಿತ್ತು. ಇವತ್ತು ಫುಲ್ ಕ್ಲಿಯರ್ ಆಗಿದೆ. ಬಟ್ I think ಇವತ್ತು ಫುಲ್ ಮೂನ್ ಇವತ್ತು ಇರಲ್ಲ, ಮೇ ಬಿ ಲೈಕ್ ಒಂದು ಲೈನ್ ಇರುತ್ತೆ, ಕಾಣಿಸಲ್ಲ ಅಂತ ಅನಿಸುತ್ತೆ. ಬಟ್ ಯಾ, ತುಂಬ ದಿನ ಆಗಿತ್ತು ನನ್ನ ಟೆರೆಸ್ ಮೇಲೆ ಬಂದು ಹಿಂಗೆ ವಾಕಿಂಗ್ ಮಾಡಿಕೊಂಡು ಹಾಡು ಕೇಳಿಕೊಂಡು ಟೈಮ್ ಪಾಸ್ ಆಗೋದು. ಇನ್ಮೇಲೆ ಅಟ್ಲೀಸ್ಟ್ ಇಲ್ಲಾದ ಬಂದು ಟೈಮ್ ಪಾಸ್ ಮಾಡ್ಬೇಕು ನಾನು. So I don't know you can see or not. ಇಲ್ಲಿ ನೋಡಿ, ಆ ರಾಕೆಟ್ ಏನೋ ಹೋಗ್ತಾ ಇದೆ, ಬಟ್ that looks like ಈ ಯು ಎಸ್ ಎ ಈ ಕಡೆ ಎಲ್ಲ ಕಾಮೆಟ್ ಬೀಳ್ತಿದೆ ಅಂತ ಅಂತಾರಲ್ಲ, ಆ ಥರ ಇದೆ. ಬಟ್ ಅದಲ್ಲ ಅನ್ಸುತ್ತೆ, ಫ್ಲೈಟೇ. ಹ್ಞೂ ವಾಯ್ ಇವಾಗ ಕಾಣಿಸುತ್ತೆ ತಡೀರಿ ಗೈಸ್.
ಹಾ, you can see no, I think ಫ್ಲೈಟೇ ಇರಬೇಕದು, but it looks so good. Wait, ಒಂದು ಫೋಟೋ ತೆಗೋಣ. Oh my god guys, I don't know ಇವತ್ತು ನನ್ನ ಟೆರೆಸ್ ಮೇಲೆ ಬಂದಿರೋದು ಲಕ್ಕಿದ ಅಂತ. I saw rainbow. I mean ಅದು ಕಾಮೆಟೇ ಇರಬೇಕು ಅಂತ ನನಗೆ ಅನಿಸಿದೆ, because ಹೇಳಿದ್ನಲ್ಲ ಫ್ಲೈಟ್ ಆಗಿದ್ದರೆ ಇದು ಏನಾಗ್ತಿತ್ತು, ಹೊಗೆ ಬಿಟ್ಕೊಂಡು ಬಂದಿದ್ದದು. ನಂಗೆ ಯಾಕೋ ಅದು ಸ್ಟ್ರಾಂಗ್ ಫೀಲಿಂಗ್ ಅದು ಕಾಮೆಟೇ ಇರಬೇಕು ಅಂತ. ಆ್ಯಂಡ್ ಡಿಸಪಿಯರ್ ಆಯಿತು, ಮೋಡಗಳ ಮೇಲೇ ಡಿಸಪಿಯರ್ ಆಯಿತು. ಆ್ಯಂಡ್ ಈ ಕಡೆ ತಿರುಗಿದ್ರೆ ಓ ಮೈ ಗಾಡ್ ರೈನ್ಬೋ ಬಂದಿದೆ. ನಾನು ಇದೇನು ಕಲರ್ ಕಲರ್ ಕಾಣ್ತಿದೆ ಅಂತ ನೋಡ್ತಿದ್ದೀನಿ. ವಾವ್. ಓಕೆ ಗಾಯ್ಸ್, ಇವತ್ತು ಥರ್ಸ್ಡೇ ಆ್ಯಂಡ್ ಇವತ್ತು ನಾನು ರೈಸ್ ತಿನ್ನಲ್ಲ. ಸೊ ಮಧ್ಯಾಹ್ನ ನಾವು ನಾನು ನನ್ನ ತಂಗಿ ಪ್ರತಿ ಮಧ್ಯಾಹ್ನದ ಹೊತ್ತು ಲೈಕ್ ಥರ್ಸ್ಡೇ ವೆಡ್ನೆಸ್ ಥರ್ಸ್ಡೇಸು ಮುದ್ದೆ ಮಾಡ್ಕೊತಿದ್ವಿ. ಬಟ್ ಇವತ್ತು ರಾಗಿ ಹಿಟ್ಟಿಲ್ಲ, ಅವಳು ಚಪಾತಿ ಮಾಡ್ಕೊಂಡ್ಳು. ನಾನು ಇಡ್ಲಿ ಬೆಳಗ್ಗೆದೇ ತಿನ್ನೋಣ ಅಂತ ಅಂದ್ಕೊಂಡೆ, ಚಟ್ನಿನೂ ಖಾಲಿ ಮಾಡ್ಕೊಂಡೆ. ಸೊ ಇವಾಗ ಮ್ಯಾಗಿ ಮಾಡ್ಕೊತಾ ಇದ್ದೀನಿ. ಹೊಟ್ಟೆ ಇವಾಗ ಹಸಿತಿದೆ. ಮೂರು ಗಂಟೆ ತನಕ ಇದ್ದೆ ನಾನು, ಲೈಕ್ ಮ್ಯಾನೇಜ್ ಮಾಡ್ತೀನಿ, ನಾನು ಹೊಟ್ಟೆ ಹಶ್ವನ್ನ ತಡಿತೀನಿ. ಬಟ್ ಇವಾಗ ತಿಂದಿಲ್ಲ ಅಂದರೆ ಸ್ವಲ್ಪ ಐದು ಆರು ಗಂಟೆ ಹೆವಿ ಹೊಟ್ಟೆ ಹಸ್ಬಿಡುತ್ತೆ ಅಂದ್ಬಿಟ್ಟು ಇವಾಗ ಮ್ಯಾಗಿ ತಿಂತಿದ್ದೀನಿ. ಆ್ಯಂಡ್ ಬೇಗ ಊಟ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಇವತ್ತು ಸಂಜೆ ಒಂದು ಸೆವೆನ್ ಹಂಗೆ ಬೇಗ ಊಟ ಮಾಡೋಣ ಏನಾರ ಮಾಡಿಕೊಂಡು ಅಂತ. ಸೊ ಇವತ್ತಿನ ಅಪ್ಡೇಟ್ ಇದಾಗಿದೆ, Thursday day in my life. So ಈ ವೀಕ್ಲಿ ವ್ಲಾಗ್ ಮಾಡ್ತಿರೋದ್ರಿಂದ ನನಗೆ ಆ್ಯಕ್ಚುಲಿ ನನಗೆ ಈ ವೀಕ್ಲಿ ವ್ಲಾಗ್ ಇಷ್ಟ ಆಗಿದೆ, because ಎಲ್ಲದನ್ನು ತೋರಿಸೋದೇ ನೆಸಸರಿ ಇರಲ್ಲ. ಡೈಲಿ ವ್ಲಾಗನ್ನು ಏನಾರ ಹ್ಯಾಪ್ನಿಂಗ್ ಥರ ಇದ್ದರೆ ನಾವು ಡೈಲಿ ವ್ಲಾಗ್ ಮಾಡ್ಬೋದು. ಬಟ್ ಮನೇಲೇ ಇದ್ದಾಗ ಡೈಲಿ ವ್ಲಾಗ್ ಮಾಡೋಕ್ಕೆ ಬೋರ್ ಆಗುತ್ತೆ, I mean ನಿಮಗೂ ಬೋರ್ ಆಗುತ್ತೆ ಅಂತ ಅಷ್ಟೇ. ಸೊ ಯಾ, ವೀಕ್ಲಿ ವ್ಲಾಗ್ ಚೆನ್ನಾಗಿದೆ.
ಸೊ ಗೈಸ್ ನೋಡಿ, ನನ್ನ ವೀಡಿಯೋ ಮಾಡೋ ಸ್ಪೇಸ್ ಬೆಳಕು ಬರಬೇಕು ಅಂದರೆ
ಇಲ್ಲೇ ಕೂತ್ಕೊಂಡು ಮಾಡೋದು. ಮೇಲ್ಗಡೆ ಇಲ್ಲಿ ಡೋರ್ ತೆಕೊಂಬಿಟ್ಟು ಇಲ್ಲಿ ಕೂತ್ಕೊಂಡ್ಬಿಡ್ತೀನಿ. ಬಟ್ ಯಾವಾಗಲೂ ಸೌಂಡ್ ಬರುತ್ತೆ ಗೈಸ್, ವೀಡಿಯೋ ಮಾಡೋ ಟೈಮೆಲ್ಲ ಸೌಂಡ್ ಕೊಡ್ತಾರೆ. ಸೊ ಇವಾಗ ತಾನೇ ನನ್ನ ಹೇರ್ ಶ್ಯಾಂಪು ಯೂಸ್ ಮಾಡ್ತಿಲ್ಲ, ಶೀಗೆಕಾಯಿದು ಬಗ್ಗೆ ಒಂದು ವಿಡಿಯೋ ವ್ಲಾಗ್ ಮಾಡಿದೆ, ಚಿಕ್ಕ ಮಿನಿ ವ್ಲಾಗ್ ಅಷ್ಟೇ. ಸೊ ಇದನ್ನು ಇದು ಡೀಟೇಲ್ಸ್ ಬೇಕು ಅಂದರೆ ವೀಕ್ಲಿ ವ್ಲಾಗಲ್ಲೂ ಹಾಕಿರ್ತೀನಿ, ಬೇಕಿದ್ರೆ ನಂದು ಇನ್ನೊಂದು ಪ್ರೀವಿಯಸ್ ವ್ಲಾಗಲ್ಲಿ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಸೊ ಹೋಗಿ ಚೆಕ್ ಮಾಡಿ ನಿಮಗೂ ಶೀಗೆಕಾಯಿ ಬೇಕು ಅಂತ ಅಂದರೆ. ಆ್ಯಂಡ್ ಈಗ ವೀಡಿಯೋ ಎಂಥದ್ದು ಸಂಜೆ ಆ್ಯಕ್ಚುಲಿ ಸಾಯಿಬಾಬಾಗೆ ಹೋಗ್ಬೇಕು ಗೈಸ್. ಆ್ಯಂಡ್ ನೈಟ್ ಏನು ಡಿನ್ನರ್ ಮಾಡ್ಕೋಬೇಕು ಗೊತ್ತಿಲ್ಲ, ಸೊ ನೋಡೋಣ.
ಗಾಯ್ಸ್, ಇವತ್ತಿನ ಡಿನ್ನರ್ ಗೆಸ್ ಮಾಡಿ ಇದೇನು ಅಂತ. ಇದು ಕೊತ್ತಂಬರಿ ಸೊಪ್ಪು ಆ್ಯಂಡ್ this ಏನಿರ್ಬೋದು, ಯಾವ ಸ್ಪೆಗಿಟಿ ಇರ್ಬೋದು ಗೆಸ್ ಮಾಡಿ ಗೈಸ್. ಹೇಳಿ ಅಕ್ಕ. ಅಕ್ಕ ಮುಖ ಮುಚ್ಕೊಂಡ್ಬಿಟ್ರು ನಾಚಿಕೆ ಆಗ್ಬಿಟ್ಟು. It's aglio olio pasta, sorry ಪಾಸ್ತಾನ ಸ್ಪೆಗಿಟಿನೋ ಏನೋ ಒಂದು.
ಆದಮೇಲೆ ತೋರಿಸ್ತೀನಿ ಗೈಸ್. ಸೊ ನನ್ನ aglio olio spaghetti is ready guys. And ಈಗ ತಿನ್ನೋಣ ಆ್ಯಂಡ್ ಬಿಗ್ ಬಾಸ್ ನೋಡಬೇಕು. ಇವತ್ತು ಮಿಡ್ ವೀಕ್ ಎಲಿವಿ ಎಲಿಮಿನೇಷನ್ನ ತುಂಬ ಕ್ಯೂರಿಯಾಸಿಟಿಲಿ ಇಟ್ಟಿದ್ದಾರೆ. ಆ್ಯಂಡ್ ಎಷ್ಟು ಮೋಸನೇ, ಬೆಳಗಿನ ಒಂದು ಪ್ರೋಮೋನು ಬಿಟ್ಟಿಲ್ಲ, ತುಂಬ ಮೋಸ ಮಾಡ್ತಿದ್ದಾರೆ ಬಿಗ್ ಬಾಸ್. ಹೇ ಗಾಯ್ಸ್, ಇವತ್ತು ಫ್ರೈಡೇ ಆ್ಯಂಡ್ ಇವತ್ತು ನಾನು ಆ್ಯಕ್ಚುಲಿ ಬುಕ್ ಓದೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಬುಕ್ಕು ಈ ಬುಕ್ ಇದೆಯಲ್ಲ, The Richest Man in Babylon, ಈ ಬುಕ್ಕು ನನಗೆ ನಮ್ಮ ಅಕ್ಕ ರೆಕಮೆಂಡ್ ಮಾಡಿದ್ರು, ಶ್ರುತಿ ಅಕ್ಕ. ಸೊ ಅದಕ್ಕೋಸ್ಕರ ತರಿಸ್ಕೊಂಡೆ. ಈ ಬುಕ್ ಓದು ತುಂಬ ಚೆನ್ನಾಗಿದೆ ಅಂತ. ನಾನು ಜಾಸ್ತಿ ಫೋನ್ ನೋಡಿ ಬರೀ ರೀಲ್ಸ್ ಉಜ್ಜೋದು ಅದೊಂಥರ ನನಗೆ ಹಿಂಸೆ ಆಗೋಗ್ಬಿಟ್ಟಿತ್ತು. ಯಪ್ಪ ಏನು ಇಷ್ಟೊಂದು ರೀಲ್ಸ್ ನೋಡ್ತಿದ್ದೀನಿ ಅಂತ. ಅದಕ್ಕೆ ಸ್ವಲ್ಪ ಡಿಸ್ಟ್ರಾಕ್ಟ್ ಆಗೋಣ ಅಂತ ಈ ಬುಕ್ನ ತರಿಸಿದ್ದೀನಿ. ಆಲ್ರೆಡಿ ಈವ್ನಿಂಗ್ ಆಗಿದೆ. ಬೆಳಗ್ಗೆನೇ ಏನು ಲೈಕ್ ವ್ಲಾಗಿಗೆ ಏನು ಮಾಡಿಲ್ಲ. ಆ್ಯಂಡ್ ನಾವು I will start reading this book. And ಊಟಕ್ಕೆ ನನಗೆ ಆ್ಯಕ್ಚುಲಿ ಬರ್ಗರ್ ತಿನ್ನಬೇಕಂತ ಅನಿಸಿದೆ. I don't know guys, I don't know. Like I am thinking next week full without junk, ಮನೇಲೇ ಹೆಲ್ದಿ ಫುಡ್ ಮಾಡೋಣ ಒಂದು ವೀಕ್, ಅದೊಂದು ವ್ಲಾಗ್ ಆಗಲಿ ಅಂತ ಅಂದ್ಕೊಂಡಿದ್ದೀನಿ ನಾ ಲೈಕ್ ಮಂಡೇಯಿಂದ ಅಂತ. Let's see ಅದಾಗುತ್ತೋ ಇಲ್ವೋ ಅಂತ. Because back to back functions ಏನಾರ ಇದ್ದಾಗ ಅದಾಗಲ್ಲ ಹೊರಗಡೆ ಎಲ್ಲ ಹೋಗ್ಬೇಕಾದ್ರೆ. ಬಟ್ ನೆಕ್ಸ್ಟ್ ವೀಕ್ ಸ್ವಲ್ಪ ಏನು ಫಂಕ್ಷನ್ ಇಲ್ಲ, ಅದಾದಮೇಲೆ ಫಂಕ್ಷನ್ಸ್ ಇದೆ, ಅದಕ್ಕೋಸ್ಕರ ಹೊರಗಡೆ ಯಾವಾಗ ತಿನ್ನೋದು ಹೆವಿ ಇದೆ. ಸೊ ಎಸ್ ಗೈಸ್, ನೋಡೋಣ next week full eating healthy without out outside food ಆಗುತ್ತಾ ಅಂತ. ಆರ್ಡರ್ ಮಾಡಲಾ ಅಥವಾ ಅಲ್ಲೇ ಹೋಗಿ ತಿನ್ನಲಾ ಅಂತಲೂ ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ, I will update you guys. Okay guys, ಇವತ್ತಿನ ಡಿನ್ನರ್ ಪಾವ್ ಬಜ್ಜಿ ಹೋಗಿ ತಗೊಂಡು ಬಂದು ತಿಂತಾ ಇದ್ದೀನಿ. ಗೈಸ್, ನನ್ನ ಬೆಡ್ಡು ಟೋಟಲಿ ಮೆಸ್ ಆಗೋಗ್ಬಿಟ್ಟಿದೆ. ಒಗ್ದಿರೋ ಬಟ್ಟೆ ಎಲ್ಲ ಮುಡ್ಸ್ಕೋಬೇಕು, ಮಡ್ಚಿಡಬೇಕು ಒಳಗಡೆ ವಾರ್ಡ್ರೋಬಲ್ಲಿ. ಇದೊಂದು ಕೆಲಸ ಬೇರೆ. ಓಕೆ ಗೈಸ್, ಇದು ನನ್ನ outfit of the day, span crop top and overall. So ಈ ಬಟ್ಟೆನ ನನ್ನ ತಂಗಿ, ಇದು ನಮ್ಮ ಚಿಕ್ಕಮ್ಮಂದು ಗೈಸ್, ಈ ಬಟ್ಟೆ ನಮ್ಮ ಚಿಕ್ಕಮ್ಮಂದು ಎಷ್ಟೋ ವರ್ಷದ ಹಳೇದು. ಸೊ ನಾನು ನನ್ನ ತಂಗಿ ಇಬ್ಬರು ಇಟ್ಕೊಂಡಿದ್ವಿ. ಅವಳು ನೀನು ನಂದಿದು ನಾನು ಕೊಡಲ್ಲ ಕೊಡಲ್ಲ ಅಂತ ಅನ್ನೋಕ್ಕೆ ಕಿತ್ತಾಡ್ತಿದ್ವಿ. ಆಲ್ಮೋಸ್ಟ್ ನಾನು ಇದನ್ನು ತ್ರೀ ಫೋರ್ ಟೂ ಇಯರ್ಸ್ ಆಯಿತು, ನಾನು ಇವಾಗ ಎತ್ಕೊಂಡು ಹಾಕ್ಕೊಂಡಿದ್ದೀನಿ ಸೊ ಈ ಬಟ್ಟೆನ. ಆ್ಯಂಡ್ ಆ್ಯಂಡ್ the mess, ನಾನಿನ್ನೂ ಬಟ್ಟೆ ಜೋಡಿಸಿಲ್ಲ ಆ್ಯಂಡ್ ಮೇಕಪ್ದಲ್ಲಿ ಹಾಗೆ ಇಟ್ಟಿದ್ದೀನಿ. ಆ್ಯಂಡ್ ಇವಾಗ ಹೊರಡಬೇಕು, ಹೋಗ್ಬಿಟ್ಟು ಮದುವೆ ಊಟ ಮಾಡ್ಕೊಂಬರೋಣ.
ಸೊ ನನ್ನ ವೀಕ್ಲಿ ವ್ಲಾಗ್ನ ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೇ ಆ್ಯಂಡ್ ಸಂಡೇ ನಾನು ಸ್ಟಾರ್ಟ್ ಮಾಡಿದ್ದು. ಸೊ ಜಾಸ್ತಿ ಏನೂ ಲೈಕ್ ಹ್ಯಾಪನಿಂಗ್ ಇಲ್ಲ ನನ್ನ ಲೈಫಲ್ಲಿ ಅಂತ ಸುಮ್ಮನೆ ಒಂದು ವೀಕ್ಲಿ ವ್ಲಾಗ್ ಇರಲಿ ಅಂತ ಮಾಡಿದ್ದು. ಆ್ಯಂಡ್ ಎಸ್ ಗೈಸ್, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಸಂಡೇ ಇನ್ನೊಂದು ಏನಾರೋ ಒಂದು ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. And I hope you like this video. Please like, share and subscribe to my channel and bell ಐಕನ್ನ click ಮಾಡೋದು ಮರಿಬೇಡಿ. Thank you so much for watching. Bye bye.